ಸರ್ವಮಂಗಳ ಸ್ವರೂಪಿಣಿ ಶ್ರೀಮನ್ನಾರಾಯಣಿ ನಾರಾಯಣನ ಶರೀರದಿಂದ ಹುಟ್ಟಿರುವಂಥ ಪಾರ್ವತಿ ದೇವಿಗೆ ನಮಸ್ಕಾರ. ಇನ್ನೇನು ನವರಾತ್ರಿ ಒಂದು ವೀಕಲ್ಲಿ ಸ್ಟಾರ್ಟ್ ಆಗತ್ತೆ. 9 ದಿನಗಳ ಪೂಜೆಯ ಜೊತೆಗೆ 9 ರೀತಿಯ ಬಣ್ಣಗಳನ್ನ ನಾವು ಬಳಸ್ತೀವಿ. ಇನ್ನು 9 ದಿನಗಳು ಅಂದರೆ ನವ ದಿನಗಳಲ್ಲಿ ನವರಾತ್ರಿಯಲ್ಲಿ ಆ ಜಗನ್ಮಾತೆಯನ್ನು ಪೂಜಿಸುವ ಹಬ್ಬವೇ ನವರಾತ್ರಿ. ನವರಾತ್ರಿಯ ಮೊದಲನೇ ದಿನ ಅಂದರೆ ಅಕ್ಟೋಬರ್ 3, ಈ ದಿನ ನಾವು ಪಾರ್ವತಿ, ಭವಾನಿ ಮತ್ತು ಹೇಮಾವತಿ ಎಂದು ಕರೆಯುವ ಪರ್ವತಗಳ ಮಗಳಾದ ಹಿಂದೂ ದೇವತೆ ಶೈಲಪುತ್ರಿಯನ್ನು ಪೂಜೆ ಮಾಡ್ತೀವಿ. ಶೈಲಪುತ್ರಿಯ ದೇವತೆಯನ್ನು 2 ಕೈಗಳಿಂದ ರಚಿಸಲಾಗಿದೆ ಮತ್ತು ದೇವಿಯ ಹಣೆ ಮೇಲೆ ಅರ್ಧ ಚಂದ್ರವಿದೆ. ಈ ದಿನದ ಕಲರ್ ಬಂದು ಯೆಲ್ಲೋ ಆಗಿರುತ್ತೆ. ಈ ಕಲರ್ ಹ್ಯಾಪಿನೆಸ್ ಮತ್ತು ಬ್ರೈಟ್ನೆಸ್ನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ಎರಡನೇ ದಿನ ಅಕ್ಟೋಬರ್ 4ರಂದು ನಾವು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ಈ ದೇವಿಯು ತನ್ನ ಬಲಗೈಯಲ್ಲಿ ಜಪಮಾಲೆಯನ್ನು ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಇಟ್ಕೊಂಡಿರ್ತಾರೆ. ಈ ದೇವಿ ನಿಷ್ಠೆ ಮತ್ತು ಬುದ್ಧಿವಂತಿಕೆನ ಸೂಚಿಸ್ತಾರೆ. ಮತ್ತು ಇವತ್ತಿನ ಕಲರ್ ಒಂದು ಗ್ರೀನ್ ಆಗಿರುತ್ತೆ. ಇದು ಹೊಸ ಆರಂಭ ಮತ್ತು ಡೆವಲಪ್ಮೆಂಟ್ನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ಮೂರನೇ ದಿನ ಅಕ್ಟೋಬರ್ 5ರಂದು ನಾವು ಚಂದ್ರಘಂಟ ದೇವಿನ ಪೂಜೆ ಮಾಡ್ತೀವಿ. ಅವಳು ತನ್ನ ಶೌರ್ಯ, ಅನುಗ್ರಹ ಮತ್ತು ಧೈರ್ಯದಿಂದ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆಯಾಗಿದೆ. ಮತ್ತು ಈ ದಿನ ಗ್ರೇ ಕಲರ್ ಬಂದಿದೆ. ಈ ಕಲರ್ ಬಂದ್ಬಿಟ್ಟು ಪರಿವರ್ತನಾ ಶಕ್ತಿನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ನಾಲ್ಕನೇ ದಿನ ಕೋಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ಕೋಷ್ಮಾಂಡ ದೇವಿಗೆ 8 ಕೈಗಳಿರೋದ್ರಿಂದ ಅವರನ್ನು ಅಷ್ಟಭುಜ ದೇವಿ ಅಂತಲೂ ಕರೀತಾರೆ. ಅಕ್ಟೋಬರ್ 6 ನವರಾತ್ರಿಯ ನಾಲ್ಕನೇ ದಿನ ಆಗಿದ್ದು, ಈ ದಿನದ ಕಲರ್ ಬಂದು ಆರೆಂಜ್ ಆಗಿರುತ್ತೆ. ಈ ಕಲರ್ ಸ್ಟ್ರೆಂತ್ ಮತ್ತು ಹ್ಯಾಪಿನೆಸ್ನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ಐದನೇ ದಿನ ಅಕ್ಟೋಬರ್ 7ರಂದು ನಾವು ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡ್ತೀವಿ ಮತ್ತು ಇವರನ್ನು ಕಾರ್ತಿಕೇಯ ಅಥವಾ ಸ್ಕಂದ ದೇವರ ತಾಯಿ ಎಂದು ಕೂಡ ಕರೀತಾರೆ. ಈ ದಿನ ವೈಟ್ ಕಲರ್ ವೇರ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ವೈಟ್ ಬಂದ್ಬಿಟ್ಟು ಪ್ಯೂರಿಟಿ ಮತ್ತು ಪೀಸ್ನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ಆರನೇ ದಿನ ಅಂದರೆ ಅಕ್ಟೋಬರ್ 8ರಂದು ನಾವು ಕಾತ್ಯಾಯಿನಿ ಅಮ್ಮರವ್ರನ್ನ ಪೂಜೆ ಮಾಡ್ತೀವಿ. ಇವತ್ತಿನ ಕಲರ್ ಬಂದ್ಬಿಟ್ಟು ರೆಡ್ ಆಗಿರುತ್ತೆ. ಇದು ಚಾರ್ಮ್ ಮತ್ತು ಫಿಯರ್ಲೆಸ್ನೆಸ್ನ ಅಂದರೆ ಸೆಕ್ಯೂರಿಟಿಯನ್ನು ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ ಏಳನೇ ದಿನ ಅಂದರೆ ಅಕ್ಟೋಬರ್ 9ರಂದು ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ಈ ದೇವತೆಗೆ ದುಷ್ಟಶಕ್ತಿಗಳ ವಿನಾಶಕ ಅಂತ ಕೂಡ ಕರಿತೀವಿ.
ಇವತ್ತಿನ ಕಲರ್ ಬಂದ್ಬಿಟ್ಟು ರಾಯಲ್ ಬ್ಲೂ ಆಗಿರುತ್ತೆ. ಈ ಕಲರ್ ಗುಡ್ ಹೆಲ್ತ್ ಮತ್ತು ಸಕ್ಸಸ್ನ ಸಿಂಬಲೈಸ್ ಮಾಡುತ್ತೆ. ನವರಾತ್ರಿಯ 8ನೇ ದಿನ ಅಂದರೆ ಅಕ್ಟೋಬರ್ 10ರಂದು ನಾವು ಮಹಾಗೌರಿ ದೇವಿನ ಪೂಜೆ ಮಾಡ್ತೀವಿ. ಈ ದೇವಿಯು ಭಕ್ತರ ಎಲ್ಲ ಆಸೆಗಳನ್ನ ಈಡೇರಿಸ್ತಾಳೆ ಅನ್ನೋದು ನಂಬಿಕೆ. ಈ ದಿನದ ಕಲರ್ ಬಂದು ಪಿಂಕ್ ಆಗಿರುತ್ತೆ. ದೇವಿಗೆ ಗುಲಾಬಿ ಕಲರ್ ತುಂಬ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ನವರಾತ್ರಿಯ 9ನೇ ದಿನ ಅಕ್ಟೋಬರ್ 11, ಇದು ನವರಾತ್ರಿಯ ಕೊನೆಯ ದಿನ ಆಗಿದ್ದು, ಈ ದಿನನ ನಾವು ನವಮಿ ಅಂತ ಕೂಡ ಕರಿತೀವಿ. ಈ ದಿನ ನಾವು ಸಿದ್ಧಿದಾತ್ರಿ ಅಮ್ಮನವರ ಪೂಜೆ ಮಾಡ್ತೀವಿ. ಈ ದಿನದ ಕಲರ್ ಬಂದ್ಬಿಟ್ಟು ಪರ್ಪಲ್ ಆಗಿರುತ್ತೆ. ಆರ್ ನಾವು ಪಿಕಾಕ್ ಬ್ಲೂ ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my video.